ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ 12ರಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಚೈತ್ರ ಮತ್ತು ಗಿಲ್ಲಿ ನಡುವೆ ಒಂದು ಜಗಳ ಶುರುವಾಗಿದೆ ಅಂತಲೇ ಹೇಳ್ಬೋದು. ಒಂದು ಡ್ರಮ್ ಟಾಸ್ಕ್ ಏನು ಕೊಟ್ಟಿದ್ದಾರೆ, ಆ ಒಂದು ಟಾಸ್ಕ್ ಅಂದರೆ ಕೊನೆಯ ಅಂತ ಇನ್ನೂ ಕೂಡ ನಿಮಗೆ ಟೆಲಿಕಾಸ್ಟ್ ಮಾಡಿಲ್ಲ, ಇವತ್ತು ಟೆಲಿಕಾಸ್ಟ್ ಮಾಡ್ತಾರೆ. ಆ ಒಂದು ಟೆಲಿಕಾಸ್ಟ್ ಎಲ್ಲ ಆದಮೇಲೆ ಏನು ರಜತ್ ಮತ್ತು ಚೈತ್ರ ಜಗಳ ಆಡಿರ್ತಾರೆ. ರಜತ್ ಬಂದು ರೂಮಲ್ಲಿ ಊಟ ಮಾಡ್ತಾ ಇರ್ತಾರೆ ಗಿಲ್ಲಿ ಬೆಡ್ ಮೇಲೆ. ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಚೈತ್ರಂಗೆ ರೇಗಿಸ್ತಾ ಇದ್ದಾರೆ. ಏನಪ್ಪ ಅಂದರೆ ಲಾಸ್ಟ್ ಸೀಸನ್ ಅವ್ರು ಏನೆಲ್ಲ ಒಂದೊಂದು ಮೈನಸ್ ಪಾಯಿಂಟ್ ಇತ್ತು ಎಲ್ಲನೂ ಕೂಡ ಇಟ್ಕೊಂಡು ರೇಗಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಚೈತ್ರಕ್ಕ ಯಾಕೆ ನೀನು ವೀಕೆಂಡ್ ಬಂತು ಅಂದರೆ ಈಗ ಹುಷಾರಿಲ್ಲ ಅಂತ ಅಂತಿದಂತಲ್ಲ ಅಂತ ಈ ರೀತಿ ರೇಗಿಸ್ತಾ ಇದ್ದಾರೆ. ನಂತರ ಲಾಸ್ಟ್ ಸೀಸನ್ ನೀನೇ ಅಂತೆ ಜಾಸ್ತಿ ಕಳಪೆಗೆ ಹೋಗಿದ್ದು ಅಲ್ಲ ಚೈತ್ರಕ್ಕ, ಈಗ ಯಾವ್ದಾದ್ರು ಫಿಸಿಕಲ್ ಟಾಸ್ಕ್ ಬಂತು ಅಂದರೆ ಆಯ್ತಾ ಇಲ್ಲ ಅಂತ ಬಿದ್ದೋಗ್ಬಿಡಿವಂತೆ, ಈ ರೀತಿಯಾಗಿ ಕೆಣಿಕೊಂಡು ಕೆಣಿಕೊಂಡು ಅವ್ರನ್ನ ರೇಗಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ರಜತ್ ಹೇಳ್ಕೊಡ್ತಾ ಇದ್ದಾರೆ, ಅವರು ರೇಗಿಸ್ತಾ ಇದ್ದಾರೆ. ರಜತ್ ಮತ್ತು ಅವರಿಬ್ಬರ ಜಗಳದಲ್ಲಿ ಗಿಲ್ಲಿ ಅಂತೂ ಸಖತ್ತಾಗಿ ರೇಗಿಸಿ ಮಜಾ ತಗೋತಾನೆ ಮತ್ತು ಮನೆಯವರು ಕೂಡ ತುಂಬಾ ಮಜಾ ಪಡ್ತಾ ಇದ್ದಾರೆ. ಆ ಒಂದು ಏನು ಜಗಳ ಇದೆ ಅದು ಇವರಿಬ್ಬರು ನಗ್ತಾ ಇದ್ದಾರೆ ರಜತ್ ಮತ್ತು ಗಿಲ್ಲಿ. ಆದರೆ ಚೈತ್ರ ಮಾತ್ರ ತುಂಬ ಹುರ್ಕೊಂಡು ಬಗಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಆ ಮಟ್ಟಿಗೆ ಹುರ್ಕೊಂಡಿದ್ದಾರೆ. ನಂತರ ಗಿಲ್ಲಿ ಹೊರಗಡೆ ಬಂದಾಗ ಅವರ ಒಂದು ಬಟ್ಟೆ ಇಟ್ಕೊಂಡು ಎಳ್ದಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ನಾನು ನಿಮಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿರೋದು, ಆದರೂ ಕೂಡ ನನ್ನ ಈ ರೀತಿ ಎಲ್ಲ ರೇಗಿಸ್ತಾ ಇದೆಯಾ, ನಾನು ಹೇಳಿಲ್ವಾ ರೇಗಿಸ್ಬೇಡ ಅಂತ, ಈ ರೀತಿ ಅಂತ ಜಗಳ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಗಿಲ್ಲಿ ಮತ್ತು ಕಾವ್ಯಗೆ ಒಂದು ಟಾಸ್ಕ್ ಏನು ಕೊಟ್ಟಿಲ್ಲ, ಅದು ಅವರೇ ಒಂದು ರೀತಿ ಟಾಸ್ಕ್ ರೀತಿ ಆಡ್ತಾ ಇದ್ದಾರೆ. ಹೌದು ಗೈಸ್, ರಘು ಸರ್ ಏನಿದ್ದಾರೆ ಅವರು ಹೊಸ್ದಾಗಿ ಒಂದು ಬಟ್ಟೆ ಬಂದಿರುತ್ತೆ, ಆ ಒಂದು ಬಟ್ಟೆನ ಹಾಕೊಂಡಿರ್ತಾರೆ. ಆ ಒಂದು ಬಟ್ಟೆನ ಗಿಲ್ಲಿಗೆ ಹಾಕಿಸ್ಬೇಕು, ಯಾವ ರೀತಿ ಕಾಣಿಸ್ತಾನೆ ಅಂತ ನೋಡಬೇಕು ಅಂತ ನನಗೆ ಆಸೆ ಅಂತ ರಜತ್ ಹೇಳ್ತಾ ಇದ್ದಾರೆ. ಅದೇ ಟೈಮ್ನಲ್ಲಿ ರಘು ಸರ್ ಹೇಳ್ತಾ ಇದ್ದಾರೆ, ಇದನ್ನ ಅವ್ನಿಗೆ ಹಾಕ್ಸ್ಬಿಟ್ರೆ ಪ್ಯಾಂಟೇ ಹಾಕೊಳ್ಳೋ ಹಾಗಿಲ್ಲ. ಸೊ ನಂತರ ಹಳ್ಳಿ ಕಡೆ ಈ ಒಂದು ಬಿದಿರು ಬೊಂಬೆ ಕಟ್ತಾರೆ ಗೊತ್ತಾ, ಆ ರೀತಿನೇ ಕಾಣಿಸ್ತಾನೆ ಸೇಮು, ಯಾಕೆ ನನಗೆ ಸೊಂಟನೂ ಕೂಡ ಇಲ್ಲ, ಆ ರೀತಿ ಕಾಣಿಸೇ ಕಾಣಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಅಪ್ಡೇಟ್ ನಡೀತಾ ಇದೆ. ಇನ್ನು ಬೇರೆ ಅಪ್ಡೇಟ್ ಸಿಕ್ಕಿದ ಕೂಡಲೇ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.